ಯಾರು ಸೂಪ್ರೇಶ್ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಲಾಸ್ಟ್ ಸ್ವಾಮಿಗಳಿಗೆ ಕೋಪಾಗಿ ಒಬ್ಬ ಅಯ್ಯಪ್ಪ ಸ್ವಾಮಿ ಮತ್ತ ಸ್ವಾಮಿಗಳೆಲ್ಲ ಸೋರಿ ಆಗಿದ್ದಾರೆ ಓಟ್ಲಿದೆ ಕಾಡಿಗೆ ಓಡಿದಾರೆ ಮುಂಬೈನವರೆಲ್ಲ ಎಲ್ಲ ಬದಿಯಾಗಿ ಕಾಡಿಗೆ ಓಡಿದ್ದಾರೆ ಮತ್ತೆ ಅಷ್ಟು ಪಕ್ಕದಲ್ಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ ಪೊಲೀಸ್ನವರನ್ನು ನಿಲ್ಸಿ ಇವರು ಎಡ್ಡಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಗೋಮಠ ಬೆಟ್ಟದಿಂದ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಒಂದು ಮನದಾರಿ ಈ ಕಡೆ ಮೇಲೆ ಅದೇ ದಾರಿ ಇಲ್ಲಿ ಹತ್ರ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ ರೋಡ್ ಇದೆ ಹೋಗ್ತಾ ಒಂದಿದೆ ಇದೆ ಆಚೆಯಿಂದ ಬರುವಾಗ ಫಸ್ಟ್ ರೋಡ್ ಹತ್ರ ಕೆಳಗಡೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನ್ ಗೊತ್ತಾಗಿದ್ದು ಎಪ್ಪತ್ತು ಎಪ್ಪತ್ ಎಪ್ಪತ್ತೈದು ಸ್ಮಶಾನ ತರ್ಕಾರಿ ತಳ್ಕೊಂಡು ಹೋಗುದು ತರ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿ ಎಲ್ಲ ಹಣವನ್ನು ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಗೊತ್ತಾಗ್ಬೋದು ಈಗ ಒಂದು ಲೈನ್ ಈಗ ಒಂದು ಈ ಕಡೆಯಿಂದ ಒಂದ ಒಂದು ಏಳು ಆ ಆ ಕಡೆಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗಿಯುದು ಅಲ್ಲಿಗೆ ಉಂಟಾಗ ಎಲ್ಲಿ ಬೆಲ್ಲ ಮೇಲೆ ಬರ್ತದೆ ಅದನ್ನ ಅಲ್ಲಿ ಮತ್ತೆ ಏನೋ ಉಂಟಾಗ ಇಲ್ಲಿ ಅಂತ ಲೆಕ್ಕವೇ ಇಲ್ಲ ಹುಳೇ ಬದಿಯಲ್ಲಿ ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲಿ ಸಾಲೆ ಇಲ್ಲ ಒಂದು ಈ ಕಡೆ ಬಟ್ಟದು ಮನೆ ಭಟ್ರ ಮನೆ ಇರೋ ಪೂಜೆ ಮಾಡ್ತಾರೆ ಭಟ್ರ ಮನೆ ನಮ್ಮ ಅವರು ಸರಿ ನನಗೆ ಅಷ್ಟು ಇದಿಲ್ಲ ಅವರು ಧರ್ಮಸ್ಥಳ ಎಸ್ ಟಿ ಎಲ್ಲಿ ಓದ್ತಾ ಇದ್ದಾರೆ ಅಲ್ಲ ಕಾಲೇಜ್ ಇದು ನೀವು ಎಣ್ಣೆ ಜಾಗ ಇಲ್ಲಿ ಭಟ್ರ ಮನೆಯಲ್ಲಿ ಬಾವಿ ಬಾವಿ ಎಲ್ಲಿ ಎರಡು ಶಾಲೆ ಇದೆ ಅವರು ಶಾಲೆಯ ಹಿಂಬದಿ ಇಲ್ಲ ಆ ಕಡೆ ಶಾಲೆ ಇದೆ ಆ ಶಾಲೆಯ ಹಿಂಬದಿಯಲ್ಲಿ ಅವರು ಮನೆ ಅವರು ಎಸ್ಟಿಎಂ ಕಾಲೇಜ್ ಇಲ್ಲಿ ಓದ್ತಾ ಇದ್ರು ಎಂತ ಚೆನ್ನಾಗಿ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಏನ ತೆಗ್ದೆ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನ ತೆಗ್ದು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಗೆ ಏನೋ ತೆಗ್ತಾ ಇತ್ತು ಒಬ್ರು ಅಳೋದಿಲ್ಲ ಹೇಳಿದ್ರೆ ಹುಡುಗಿ ಬೇಡಾದ್ರು ಅಂತ ಹೇಳ್ತಾರೆ ಒಂದು ರಾವಕ್ಕೆ ನಮ್ಗೆ ಲಾಸ್ಟ್ ಜಾಗ ಎಲ್ಲಿ ಹುಡುಗಿ ಹೇಳಿದ್ರು ಧರ್ಮಸ್ಥಳದ ಧರ್ಮಸ್ಥಳದ ಭಟ್ರ ಭಟ್ರ ಅದನ್ನು ಸೂಸೈಡ್ ಇದೆ ಮೇಲೆ ಹಾಕಿದ್ರು ಅವರು ಇರ್ತ ಮಾಡಿ ಒಪ್ಪಂದ ಮಾಡಿದ್ರೆ ಮಾಡ್ರೆ ಇರ್ತಾ ಬರ್ತಾರೆ ನಾನ್ ತಿಳಿಸ್ಕೊಟ್ಟು ಮತ್ತೆ ಏನೋ ಮತ್ತೆ ಆ ಬಾಬು ಬೆಟ್ಟ ಟರ್ನಲ್ಲಿ ಈಗ ಒಂದು ಟಿಮ್ಸ್ ವೈಫ್ ಸೇರಿ ಹೊತ್ತು ಅದು ಕೇರಳ ಹಿಂಗ್ಸ್ ಅಂತ